ಹೇಗಿದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇವತ್ತು ಏನು ಕಾಂಗ್ರೆಸ್ ಪಕ್ಷ ನನಗೆ ಈ ಜವಾಬ್ದಾರಿ ಕೊಟ್ಟಿದೆ, ಈ ಜವಾಬ್ದಾರಿಯನ್ನು ನಾನು ಮನಸ್ಪೂರ್ವಕವಾಗಿ ಒಪ್ಕೊಂಡಿದ್ದೀನಿ. ಮತ್ತು ಈ ಕಾಂಗ್ರೆಸ್ ಪಕ್ಷದ ಸೇವೆ ನನಗೂ ತಲುಪಿದೆ. ಅದರಿಂದನೇ ನಾನು ಒಂದಷ್ಟು ಸೌಲಭ್ಯಗಳನ್ನ ಕಾಂಗ್ರೆಸ್ ಪಕ್ಷದಿಂದ ಪಡ್ಕೊಂಡು ಇವತ್ತು ಈ ಸ್ಥಿತಿಗೆ ಬಂದು ಇಲ್ಲಿ ನಿಂತಿರೋಕ್ಕೆ ಅದೂ ಕಾರಣ ಆಗಿದೆ. ಇವತ್ತು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹಿಂದಿಂದನೂ ದುಡಿದಿದ್ದೀವಿ. ಈಗ ಒಬ್ಬ ಬ್ಲಾಕ್ ಅಧ್ಯಕ್ಷನಾಗಿ ದುಡಿಯೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನನ್ನ ಹೋಬಳಿ ಮುಖಂಡರನ್ನ ಎಲ್ಲ ಸಹಕಾರ ತಗೊಂಡು ಅವ್ರ ಮನೆಗಳಿಗೆ ಹೋಗಿ ಅವ್ರನ್ನ ಮೀಟಾಗಿ ಪಕ್ಷನ ಇನ್ನೂ ಹೆಚ್ಚಿನ ರೀತಿಲಿ ಸಂಘಟನೆ ಮಾಡೋದ್ರಲ್ಲಿ ಒತ್ತು ಕೊಡ್ತೀನಿ ಸರ್.
ಅಭಿವೃದ್ಧಿ ಬಗ್ಗೆ ಏನು ಹೇಳಕ್ಕೆ?
ಅಭಿವೃದ್ಧಿ ತಾವು ಯೋಚನೆ ಮಾಡ್ಬೋದು. ಹಿಂದೆ ಏನಿತ್ತು ನೆಲಮಂಗಲ, ಈ 2 ವರ್ಷದಲ್ಲಿ ಏನಿದೆ, ನೀವು 2 ವರ್ಷದ ಹಿಂದೆ ನೆಲಮಂಗಲ ಏನಿತ್ತು, ಇವತ್ತೇನಿದೆ ಅಂತ ಅಭಿವೃದ್ಧಿನ ಶಾಸಕರು ಮಾಡಿದ್ದಾರೆ. ನಾವು ಸರ್ಕಾರನೂ ಕಾಂಗ್ರೆಸ್ ಸರ್ಕಾರನೂ ಏನು ಸ್ತ್ರೀ ಸಾಮಾನ್ಯನ ಕಷ್ಟಗಳಿಗೆ ಸ್ಪಂದಿಸೋ ರೀತಿಯಲ್ಲಿ ಗೃಹಲಕ್ಷ್ಮಿ ಆಗ್ಬೋದು, ಅಕ್ಕಿ ವಿತರಣೆ ಆಗ್ಬೋದು, ಮತ್ತು ಈ ವಿದ್ಯಾರ್ಥಿಗಳಿಗೆ ಸ್ಟೈಫಂಡ್ ಕೊಡೋ ಅಂಥ ವಿಚಾರಗಳಾಗ್ಬೋದು, ಅದನ್ನೆಲ್ಲ ಶಕ್ತಿ ಯೋಜನೆಗಳಾಗ್ಬೋದು, ಇವನ್ನೆಲ್ಲ ಮಾಡಿದೆ. ಹಾಗಾಗಿ ಅಭಿವೃದ್ಧಿ ನಿರಂತರವಾಗಿ ಸಾಗ್ತಾ ಇದೆ. ನೀವು 10 ವರ್ಷದ ಹಿಂದೆ ನೋಡಿದ್ಕೂ ಇವತ್ತಿನ ನೆಲಮಂಗಲ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ತಾವು ಎಲ್ಲ ನೋಡ್ಬೋದು. ರಿಯಲ್ ಎಸ್ಟೇಟಲ್ಲಿ ಇವತ್ತೇನು ಡೆವಲಪ್ಮೆಂಟ್ಸ್ ನೆಲಮಂಗಲದಲ್ಲಿ, ನೀವು 5 ವರ್ಷದ ಹಿಂದೆ ಯಾರೂ ಲೇಔಟ್ ಮಾಡೋಕ್ಕೆ ನೆಲಮಂಗಲಕ್ಕೆ ಬರ್ತಾ ಇರಲಿಲ್ಲ. ಈಗ 2 ವರ್ಷದಲ್ಲಿ ತುಂಬಾ ಲೇಔಟ್ ಎಲ್ಲ ಅಪ್ರೂವ್ಡ್ ಲೇಔಟ್ ಮಾಡ್ತಾ ಒಳ್ಳೆ ಬೆಲೆ, ಜನ ರೈತರಿಗೂ ಬೆಲೆ ಸಿಗ್ತಾ ಇದೆ. ಒಳ್ಳೆ ಸೈಟ್ಗಳನ್ನ, ಒಳ್ಳೆ ಲೇಔಟ್ಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ನಮ್ಮ ಶಾಸಕರು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇದ್ದಾರೆ. ಅಂದರೆ ರಸ್ತೆ, ಚರಂಡಿ ಇವುಗಳನ್ನ ಒದಗಿಸ್ತಾ ಇದ್ದಾರೆ. ದೊಡ್ಡ ರಸ್ತೆಗಳನ್ನೆಲ್ಲ, ಚಿಕ್ಕ ರಸ್ತೆಗಳನ್ನೆಲ್ಲ ದೊಡ್ಡ ರಸ್ತೆಯಾಗಿ ಮಾಡಿ ಅವುಗಳನ್ನ ಸಂಚಾರ ಸುಗಮ ಆಗಕ್ಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಅಭಿವೃದ್ಧಿನೂ ತುಂಬ ಚೆನ್ನಾಗಿ ಆಗ್ತಾ ಇದೆ.
ಸರ್, ಸಾಕು.